ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದೀವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಆದರೆ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಬರ್ತದೆ ಆಮೇಲೆ ನಮ್ಮ ರೈತರುಗಳಿಗೆ ನಲವತ್ತೈವತ್ತು ವರ್ಷದಿಂದ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವು ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ದೆ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಗ್ಗೆ ಬಂದಿದ್ದಾರೆ ಅಷ್ಟೇ ಅದಕ್ಕೆ ಮನೆ ಕ್ಯಾಬಿನೆಟ್ ಅಲ್ಲಿ ನಾವು ಡಿಸಿಷನ್ ತಗೊಂಡಿದ್ದೀವಿ ಅಲ್ಲ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇತ್ತು ಅವ್ರು ಕೊಟ್ಟಿದ್ರು ಕೆಲಸ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಅವ್ರ ಮೇಲೆ ಫಾರೆಸ್ಟ್ ಕಾರ್ಡ್ ಈಗ ಅದನ್ನ ಮಣ್ಣಾಕೆ ತಗರಲ್ಲಿ ಹಾಕೊಂಡು ಕೂತಿದ್ರು ಭೂಮಿ ಮಣ್ಣನ್ನ ಪಕ್ಕದಲ್ಲಿ ಹಾಕದೆ ಈಗ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಹಾಕಿ ಅಂತ ಇದ್ರೆ ಆಯ್ತು ಅದಕ್ಕೂ ಒಪ್ಕೊಂಡಿದೀವಿ ನಾವು ಸದ್ಯ ಕೆಲ್ಸ ಆಗ್ಬೇಕು ಈಗ ಇಪ್ಪತ್ನಾಲ್ಕ ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ವಿಚಾರ ತಿಳಿಸಿದ ರಂಪುರಿ ಶ್ರೀಗಳು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಸಿಎಂ ಆಗ್ಬೇಕು ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದ್ದಾರೆ ನೀವೇನ ಸದ್ಯಕ್ಕೆ ಸದ್ಯಕ್ಕೆ ಅದಕ್ಕೆ ಮಾತಾಡೋದು ಬೇಡ ಅದೆಲ್ಲ ನಮ್ಮ ರಾಜ್ಯದ ಸನ್ ಈಗ ದೊಡ್ಡ ದೊಡ್ಡ ವಿಚಾರ ಇದೆ ರಾಜ್ಕುಮಾರ್ ಗೊತ್ತಿಲ್ಲ ಮಾಹಿತಿ ಗೊತ್ತಿದೆ ಕೊಟ್ಟಿದ್ದೀವಿ ಕೆಲವು ಭಾಗ ಫಾರೆಸ್ಟ್ ಲ್ಯಾಂಡ್ ಇತ್ತು ಕೆಲವು ಭಾಗ ರೆವಿನ್ಯೂ ಲ್ಯಾಂಡ್ ಅನುಮತಿ ಕೊಡೋಕ್ಕಿಂತ ಮುಂಚೆನೆ ಬಳಕೆ ಮಾಡಿದ್ದಾರೆ ಆರೋಪ ಬರ್ತದೆ ಆಮೇಲೆ ನಮ್ಮ ರೈತರುಗಳಿಗೆ ವರ್ಷದಿಂದ ನಮ್ಮ ರೆವಿನ್ಯೂ ಅವರು ರೈತರುಗಳಿಗೆಲ್ಲ ಕೊಟ್ಬಿಟ್ಟಿದ್ರು ನಾವು ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಬಿಟ್ಟಿದ್ವಿ ಆಮೇಲೆ ಅವ್ರು ನಮ್ದು ಫಾರೆಸ್ಟ್ ಅಂತ ಬಂದಿದ್ದಾರೆ ಬಂದಿದಾರಷ್ಟೇ ಅದಕ್ಕೆ ನಾವು ಡಿಸಿಷನ್ ತಗೊಂಡಿದ್ವಿ ಅದೇ ರೈತರು ಪೊಸಿಷನ್ ಅಲ್ಲ ಫಾರೆಸ್ಟ್ ಅವ್ರ ಪೊಸಿಷನ್ ಇಲ್ಲ ರೈತರೇ ಪೊಸಿಷನ್ ಇತ್ತು ಅವ್ರು ಕೊಟ್ಟಿದ್ರು ಕೆಲ್ಸ ಕೂಡ ಹೆಚ್ಚು ಕಮ್ಮಿ ಅರ್ಧ ಕೆಲಸ ಮಾಡ್ಬಿಟ್ಟಿದ್ವಿ ಈಗ ಅದಕ್ಕೆ ಆಯ್ತು ಫಾರೆಸ್ಟ್ ಅಲ್ಲಿ ಫಾರೆಸ್ಟ್ ಕಾಪಿಟಿ ಕೊಟ್ಟಿದ್ದೀವಿ ಈಗ ಅದನ್ನ ಮಣ್ಣಾಕೆ ತಗರಲ್ಲಿ ಹಾಕೊಂಡು ಕೊಟ್ಟಿದ್ರು ಭೂಮಿ ಮಣ್ಣನ್ನ ಪಕ್ಕದಲ್ಲಿ ಹಾಕದೆ ಈ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಅಂತ ಅಂತಂದ್ರೆ ಆಯ್ತು ಅದಕ್ಕೂ ಒಪ್ಕೊಂಡಿದೀವಿ ನಾವು ಸದ್ಯಕ್ ಕೆಲಸ ಆಗ್ಬೇಕು ಈಗ ಇಪ್ಪತ್ನಾಲ್ಕ ಸಾವಿರ ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ವಿಚಾರ ತಿಳಿಸಿದೀವಿ ಮಾಡ್ತಾರೆ ವಿಶ್ವಾಸ ನನಗಿದೆ ರಂಭಾಪುರಿ ಶ್ರೀಗಳು ಡಿ ಕೆ ಕೂಡ ಸಿಎಂ ಆಗ್ಬೇಕು ಅವ್ರಿಗೂ ಒಂದು ಅವಕಾಶ ಸಿಗ್ಬೇಕು ಅಂತ ಹೇಳಿದಾರೆ ಹೇಳಿದ್ದಾರೆ ನೀವೇ ಅದೆಲ್ಲ ಆಮೇಲೆ ಮಾತಾಡೋದಾ ಸದ್ಯಕ್ಕೆ ಈಗ ಸದ್ಯಕ್ಕೆ ಅದಕ್ಕೆ ಏನ್ ಮಾತಾಡೋದ್ ಬೇಡ ಎಲ್ಲ ನಮ್ಮ ರಾಜ್ಯದ ಸದ್ವಿಚಾರಗಳು ಈಗ ದೊಡ್ಡ ದೊಡ್ಡ ವಿಚಾರ ಇದೆ ರಾಜಕುಮಾರ್ ವಿಚಾರ ಲಾರಿಗಳ ಗೊತ್ತಿಲ್ಲ ಮಾಹಿತಿ ಗೊತ್ತಿದೆ ನಾನು ಮಾತಾಡೋದು